ಅಲ್ಲೇ ವೀರ ಕರಟೆ ಹೊಸ್ಮಾರು ಸೂರ್ಯ ದಾಗಲಿ ವಿಕ್ರಮ ಕರಟೆ ಮಾಡಿ ಶ್ರೀ ಸಾಗುದಾಗಲಿ ನಾಗರದ ಮಲ್ಲಲಿನ ಸೆಮಿಫೈನಲ್ ಸಾಲೆ. ವಿಕ್ರಮ ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ವೀರ ಕರೆಟ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು ನಾಗರದ ಮಲ್ಲ ವಿಭಾಗಗಳು ಮೂರನೇ ವರ್ಷದ ಸಿದ್ದಕಟ್ಟ ಕೊಡಂಗೆದ ವೀರವಿಕ್ರಮ ಜೋಡ್ಕರೆ ಕಮಲಕುಟ್ಟೋಡು ಭಾಗವಹಿಸಾಯಿನ 22 ಜೊತೆರ್ಲೆಡು ಸುರುಕಾದ ಫೈನಲ್ ಪ್ರವೇಶ ಮಲ್ತೆರೆ ಹೊಸ್ಮಾರು ಸೂರಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು 11:83 12:05 ಫೈನಲ್ ಪ್ರವೇಶ ಮಲ್ತನ ಹೊಸ್ಮಾರು ಸೂರಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು ಗಿಡ್ತನಾರೆ ಬಮ್ರಾಣ ಬೈಲು ವಂದಿತ್ ಶೆಟ್ರು.
ಅಣ್ಣ ಕಲ್ಲೇರಿ ತಗಲಿ ಬಲ್ಲಿ ಕಲ್ಲೇರಿ ಪಂಜುಗುಡ್ಡಲ್ ತಗಲಿ ಬಲ್ಲಿ. ಅಣ್ಣ ಕಲ್ಲೇರಿ ಪಂಜುಗುಡ್ಡಲ್ ತಗಲಿ ಬಲ್ಲಿ.
ಅಲ್ಲೇ ವೀರ ಕರಟಿ ಶ್ರೀ ಮಾಮ್ಮಾಯಿ ಕಲ್ಲೇರಿ ಪಂಜಿಕುಡಿಯಲ್ಲಿ ಗುತ್ತದಾಗಲಿ ವಿಕ್ರಮ ಕರಟಿ ಬೋಳದ ಗುತ್ತದಾಗಲಿ ನಾಗರದ ಮಲ್ಲರಣ ಕುಡಂಜಿ ಸೆಮಿಫೈನಲ್ ಸಾಲೆ. ವೀರ ಕರೆತ ವೀರ ಕರೆತ ವೀರ ಕರೆತ ವೀರ ಕರಟಿ ಬತ್ರ ಶ್ರೀ ಬೊಮ್ಮಾಯಿ ಕಲ್ಲೇರಿ ಪಂಜಿ ಕುಡಿಯಲ್ಲಿ ಗುತ್ತು ನಾರಾಯಣ ಪೂಜಾರನೆರ್ಲು ಮೂರನೇ ವರ್ಷದ ಸಿದ್ದಕಟ್ಟೆ ಕೋಡಂಗೆದ ವೀರವಿಕ್ರಮ ಜೋಡುಕಾರೆ ಕಮಲಕೋಟ ನಾವರದ ಮಲ್ಲ ವಿಭಾಗದ ಭಾಗವಹಿಸಾಯಿನ 22 ಜೊತೆಯರ್ಲೆಡು ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೇರೆ ಶ್ರೀ ಮಾಮ್ಮಾಯಿ ಕಲ್ಲೇರಿ ಪಂಜಿ ಕುಡೇಲ್ ಗುತ್ತು ನಾರಾಯಣ ಪೂಜಾರನೆರ್ಲು 11:52 11:67 ಫೈನಲ್ ಪ್ರವೇಶ ಮಲ್ತನ ಶ್ರೀ ಮಾಮಾಯಿ ಕಲ್ಲೇರಿ ಪಂಜಿ ಕುಡೇಲ್ ಗುತ್ತು ನಾರಾಯಣ ಪೂಜಾರನೆರ್ಲಿನ ನಾಯರು ಗಿಡ್ತನಾರೆ ಕುಂದಬಾರಂದಾಡಿ ಮಾಸ್ತಿಕಟ್ಟೆ ಸ್ವರೂಪ್ ಕುಮಾರ್. ಈ ತರ ಹಿಡ್ದು ಆ ತರಗೆ ಸಾಲ್ದ ಐತನ ಎತ್ತನ್ ಬಂದು ಕೆಲವು ಚೀಟಿಲೇನು ಬಾರಿ ಅಲ್ಲೇ ವೀರ ಕರಡಿ ಕುರ್ನಾಡು ಗುತ್ತದಾಗಲಿ ವಿಕ್ರಮ ಕರಡಿ ಕೊಳಕ್ಕೆ ಇರುವತ್ತೂರ್ದಾಗಲಿ ಬಲದ ಮಲ್ಲದ ಸೆಮಿಫೈನಲ್ ಸಾಲೆ.
ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆಟ್ ಬತ್ತನ ಕೊಳಕ್ಕೆ 26 ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರಲ್ಲೂ ಮೂರನೇ ವರ್ಷದ ಸಿದ್ದಕಟ್ಟೆ ಕೋಡಂಗದ ವೀರ ವಿಕ್ರಮ ಜೋಡ್ಕರೆ ಕಮಲ ಕೊಟ್ಟಾಡು ಬಲ್ಲದ ಬಲ್ಲ ವಿಭಾಗದ ಭಾಗವಹಿಸನ 16 ಜೊತೆ ಸುರುಕಾದ ಫೈನಲ್ ಪ್ರವೇಶ ಮಲ್ತೆರೆ ಕೊಳಕ್ಕೆ 26 ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನೆಲ್ಲು 11.91 12.63 11.99. ಅಣ್ಣನ ಚಪ್ಪಲ ತಟ್ಟು ಜಾರಣೆಗಲೇ. ಬಲ್ಲದ ಬಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ತನ ಕೊಳಕೆ ಇರುವತ್ತರು ಭಾಸ್ಕರ ಸುಬ್ಬಯ್ಯ ಕೋಟೆ ಬಲ್ಲ ಹುಡುಕಿಡ್ತಾನೆ ಕಕ್ಕೆಪದ ಪೆರ್ಂಗಾಲು ಕೃತಿಕ್ ಗೌಡರ್.
ವೀರಕರೆ ಮಾಳಾನಂದ ನಿಲಯ ಶೇಖರೇಶ್ವರ ಒಂಜಿನ ನಂಬರ್ ತರಲಿಕ್ಕೆ, ವಿಕ್ರಮಕರೆ ನಂದಳಿಕೆ ಶ್ರೀಕಾಂತ ಭಟ್ನ ಒಂಜಿನ ನಂಬರ್ ತರಲಿಕ್ಕೆ. ವೀರಕರತ್ತ ವೀರಕರತ್ತ ಮಾಳಾನಂದ ನಿಲಯ ಶೇಖರೇಶೆಟ್ಟನ ಒಂದನೇ ನಂಬರ್ ತೆರಲು ಭಾಗವಹಿಸೈನ 16 ಜೊತೆ ಬಲದ ಮಲ್ಲಿರ್ಲಿಡೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗಿದ ವೀರವಿಕ್ರಮ ಜೋಡ್ಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ತೆರೆ. ಫೈನಲ್ ಪ್ರವೇಶ ಮಲ್ದನ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ ತೆರಲು ಗಿಡ ಐನಾರೆ ಕಾವೂರು ದೋಟ ಸುದರ್ಶನ್. ಅಣ್ಣ ಆಂಬುಲೆನ್ಸ್ ವ್ಯವಸ್ಥೆ ಸಂದೀಪಣ್ಣ. ಅಲೇ ಬಳ್ಳೂರು ಮಟ್ಟ ಸದಾಶಿವ ಬಾಬು ಶೆಟ್ಟರಿಗೆ ವೀರಕರೆ, ಮುನಿಯಾಲ್ ಉದಯಕುಮಾರ್ ಶೆಟ್ಟರು ಒಂದಿನ ನಂಬರ್ದಲ್ಲಿ ವಿಕ್ರಮಕರೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಒಂದಿನ ನಂಬರ್ ತೆರಲು ಭಾಗವಹಿಸೈನ 22 ಜೊತೆ ನಾವೆರ್ದ ಎಲ್ಲಿರ್ಲಿಡೆ ಸುರುಕಾದ ಫೈನಲ್ ಪ್ರವೇಶ ಮಲ್ದೆರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ ತೆರಲು 11.76 12 12. ಫೈನಲ್ ಪ್ರವೇಶ ಮಲ್ದನ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ ತೆರಲು ಗಿಡ ಏನಾರೆ ಬಾರಾಡಿ ನತೇಶ್ ಸಪಲಿಗೆರೆ.
ಹಲೋ ಮತ್ತೆ ಬೆರೀತರ ಸೆಮಿಫೈನಲ್ ಸಾಲಾಗ್ಲಿ
ಓ ಅಡ್ಡಬಲ್ಲದ ಸಾಲದಾಗ ತಯಾರವಳು
ತಯಾರಿ ಪಡೋಣ. ಹೊಸ್ಮಾರು ಸೂರ್ಯಶೀಲ ನಾರ್ಯ ಗೊತ್ತು ಕೋತ್ತು ಬೈಲ್ ಸಂತೋಷ್ ರೈ ಬೋಳ್ಯ
ಇರುವಲ್ಲಿ ದೊಡ್ಡ ಗೊತ್ತದಾಗಲ ಪುತ್ರೋಡು ಕಲಾಯಿ ಬಂದಾಗಲ ಅಡಬಲೆ
ತಯಾರಿ ಪಡ ನನ್ನ ರಡೇ ರಡ್ಡು ಸೆಮಿ ಪುನಣ ಮಾಳಾನಂದ ನಿಲೆ
ಉಂತ ಉಂತಲೆ ಉಂತಲೆ ಉಂತ ಉಂತಲೆ ಉಂತಲೆ ಓಡ್ತಾರೆ.
ಬ್ರಹ್ಮಾವರ ಹಂದಾಡಿ ಶೇಖರ ಪೂಜಾರಿಗೆ ವೀರಕ್ಕರೆ ಉಳಿಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟನ ಒಂದನೇ ನಂಬರ್ದಲ್ಲಿ ವಿಕ್ರಮಕ್ಕರೆ. ನಾವೆರ್ದ ಎಲ್ಲರ ಸೆಮಿಫೈನಲ್ the ಸಾಲ್ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಉಳೆಪ್ಪಾಡಿ ಪುಲ್ಲೋಡಿ ಬೀಡು ಉದಯ ಶೆಟ್ಟರ್ನ ಒಂದನೇ ನಂಬರ್ ದೆರ್ಲು ಭಾಗವಹಿಸ್ತಾಯಿನ 22 ಜೊತೆ ನಾವೆರ್ದ ಎಲ್ಲಿರ್ಲಡೆ ನನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೆರೆ.
ರಾಕೇಶ್ ಶೆಟ್ಟಿ
ಫೈನಲ್ ಪ್ರವೇಶ ಮಲ್ದನ ಉಳೆಪ್ಪಾಡಿ ಪುಲ್ಲೋಡಿ ಬೀಡು ಉದಯ ಶೆಟ್ಟರ್ನ ಒಂದನೇ ನಂಬರ್ ದೆರ್ಲನ್ ಗಿಡ ಐನಾರು ಸೂರಾಲ್ ಪ್ರದೀಪ್ ನಾಯ್ಕರು 11:95.
ದೇವರಾಜ್ ಸಾಲಿಯಾನ್ ಶೆಟ್ಟಿ ಬೊಮ್ಮುಂಜ
ಅಡೆ ಉಂತಲೆ ಉಂತಲೆ ಅಡೆ ಉಂತಾರ ಬಣ್ಣ ಉಂತವಳು ಉಂತ ಬರ್ತಾರೆ.
ಅಲೇ ಹೊಸ್ಮಾರು ಸುರೇಶಿ ಜ್ಯೋತಿ ಸುರೇಶ್ ವೀರ ಕರೆಟ್ ನಾರಿಗೊತ್ತು ಗೊತ್ತ ಬೈಲು ಸಂತೋಷ್ ರೈ ಬೋಳ್ಯಾರ್ನಲ್ಲೋ ವಿಕ್ರಮ ಕರೆಟ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ನಾರಿಗುತ್ತು ಕೋತ್ತ ಬೈಲು ಸಂತೋಷ್ ರೈ ಬೋಳ್ಯಾರನೆರ್ಲು. ಮೂರನೇ ವರ್ಷದ ಸಿದ್ದಕಟ್ಟ ಕೊಡಂಗಿದ ವೀರವಿಕ್ರಮ ಜೋಡುಕರೆ ಕಮಲಕುಟಡೆ ಅಡಬಲಾಯದ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ 12:41 15:18. ಫೈನಲ್ ಪ್ರವೇಶ ಮಾಡಿದ್ರೆ ನಾರಿಗುತ್ತು ಕೋತ್ತಬೈಲು ಸಂತೋಷ್ ರೈ ಬೋಳ್ಯಾರನ ಎರಲಗಿಡ ಏನಾರೆ ಬೈಂದೂರು ಮಹೇಶ್ ಪೂಜಾರ್. ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನಲ್ಲಿ ವಿಕ್ರಮ ಕರೆಕ್ಟ್ ಪಿತ್ರೋಡಿ ಕಲಾಯಿ ಬಾಯಿಲು ಶಿವನ್ ಚೇತನ್ ಸುವರ್ಣರಲ್ಲಿ ವೀರ ಕರೆಕ್ಟ್ ಅಡ್ಡಬಲ ಇದ್ರಲೇನ ಸೆಮಿಫೈನಲ್ ಸಾಲ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನಲ್ಲೋ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗದ ವೀರ ವಿಕ್ರಮ ಜೋಡ್ಕರೆ ಕಮಲಕುಟಡೆ ಅಡ್ಡಪಲಾಯದ ವಿಭಾಗಡೆ ನಾನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೇರೆ. ಫೈನಲ್ ಪ್ರವೇಶ ಮಲ್ದರೆ ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ ನೆರ್ಲಗಿಡ ಐನಾರೆ ರಾಂಪ ಹಿತ್ಲು ರಾಘವೇಂದ್ರ ಪೂಜಾರ್. ಅಡ್ಡಪ್ಪಲಾಯದ ವಿಭಾಗದ ಫೈನಲ್ the ಕರೆದೆಪ್ಪರ ನಾರ್ಯಗುತ್ತು ಕೋತ್ತು ಬೈಲು ಸಂತೋಷ್ ರೈ ಬೋಳ್ಯಾರ್ಲ ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ರಲ ಅಡ್ಡಪಲಾಯದ ಫೈನಲ್ the ಕರೆದೆಪ್ಪರ ಬರಡು.
ಬಲೆ ಬಲ್ಲ ಸಾಲಗಳು
ಮೂಜಿ ವರ್ಷ ಬಿಲುವಾಯಿ ಪೆರೋಡು ಪುತ್ತಕ ವಿಕ್ರಮ ಕಟ್ಟೆ ವೀರಕಟ್ಟೆ ಶುಭರವರು ಮುಟ್ಟಿಕಲ್ ತಕಲಿ ಬಲ್ಲದ ಎಳ್ಳೆ ವಿಭಾಗದ ಸುರೂತ ಸೆಮಿಫೈನಲ್ the ಸ್ಪರ್ಧೆ.
ಕ್ಷೇತ್ರದ ಶಾಸಕರೇ ರಾಜೇಶ್ ನಾಯ್ಕ್ ಉಳಿಪಾಡಿ ಗುತ್ತರಿಗೆ ಉಡಲ್ ದಿಂಜಿನ ಸೊಲ್ಮೆ.
ವಿಕ್ರಮಕ್ಕರೆತ್ತ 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 ಬಿಲುವಾಯಿ ಪೆರೋಡಿ ಪುತ್ತಿಗೆ ಉತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ವಜನ ಮಂದಿರ್ಲು ಭಾಗವಹಿಸದನ ಬಲಜಲ್ಲಿ ವಿಭಾಗದ ಇರುವ ಜೊತೆ ಇರಲಿಡು ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂತಿರು. 12:38, 12:50, 12:50 ಫೈನಲ್ ಪ್ರವೇಶ ಮಂತನ ಬೆಲುವಾಯಿ ಪೆರೋಡಿ ಪುತ್ತಿಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ನ ಒಂಜ ನಂಬರ್ದ ಇರಲಿನ ಬಲಡಿಗೈನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರು.
ವೀರಕ್ಕರೆ ಮಿಯಾರ್ ಮಂಚಮನೆ ಆನಂದ್ ಶೆಟ್ಟರ್ ನೆರಳಿಗೆ ವಿಕ್ರಮಕರೆ ಲೊರಟ್ಟ ಮಾಲ್ತೋಟ ಅನಿಯಾ ಅವಿಲ್ ಮ್ಯಾನೇಜರ್ ಒಂಜಿನ ನಂಬರ್ ದರ್ಲೆಗೆ ಬಲ್ಲುದ ಎಲ್ಲರನ ಸೆಮಿಫೈನಲ್ ಸಾಲ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಲೊರಟ್ಟ ಮಾಲ್ತೋಟ ಅನಿಯಾ ಅವಿಲ್ ಮ್ಯಾನೇಜರ್ನ ಒಂದನೇ ನಂಬರ್ ದರ್ಲು ಭಾಗವಹಿಸೈನ ಇರುವ ಜೊತೆ ಬಾಲುದ ಎಲ್ಲೆರ್ಲೆಡೆ ನಾನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಲ್ದರೆ. ಫೈನಲ್ ಪ್ರವೇಶ ಮಾಲ್ದನ ಲೊರಟ್ಟ ಮಾಲ್ದೊಟ್ಟ ಅನಿಯಾ ಅವಿಲ್ ಮ್ಯಾನೇಜರ್ನ ಒಂದನೇ ನಂಬರ್ ದರ್ಲೆ ಗಿಡ ಏನಾರೆ ಬೈಂದೂರು ವಿವೇಕ್ ಪೂಜಾರ್ 11:95, 12:80. ಫೈನಲ್ ಪ್ರವೇಶ ಮಲ್ದನ ಬೆಳವಾಯ್ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬೀಶರ್ನ ಒಂದನೇ ನಂಬರ್ ದೆಲ್ಲನ ಪರವಾದ್ಲ. ಲೊರಟ್ಟ ಮಾಲ್ತೋಟ ಅನಿಯಾ ಅವಿಲ್ ಮ್ಯಾನೇಜರ್ನ ಒಂದನೇ ನಂಬರ್ ದೆಲ್ಲನ ಪರವಾದ್ಲ. ಬಲ್ಲುದ ಎಲ್ಲರ್ನ ಫೈನಲ್ the ಕರೆದ ಪರ ಬರಡು ಅಂಜನಿ 30 ನಿಮಿಷದೊಲೈ ಬಲ್ಲುದ ಇಲ್ಲ ಬಲ್ಲುದ ಮಲ್ಲೆರನ್ನಾಗ್ಲಿ ಮರಸೊಂದು ತಯಾರಾದ ಬರಡು.